ನಾನಿವತ್ತು ಒಂದು ಅದ್ಭುತವಾದ ಜಾಗ ಕರ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ ಹೆಂಗಿರತ್ತೆ ಅಂತ ಹೇಳಿ. ಜರ್ನಿ ಮಾಡ್ತಾಯಿದ್ದೀನಿ. ಈ ಪ್ಲೇಸಿಗೆ ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಅನ್ನೋದು ನನಗೂ ಗೊತ್ತಿರಲ್ಲ. ಅದು ಇಲ್ಲಿಂದ ಹೊರಟ್ರೆ ಕಂಟಿನ್ಯೂ ಒಂದು 75-80 kilometre, 80 kilometre journey ಮಾಡ್ತಾಯಿದ್ದೀನಿ. ಬನ್ನಿ, ಅದ್ಭುತವಾದ ಜಾಗ ಹೇಗಿರುತ್ತೆ ಅದ್ರದ್ದೊಂದು ಅನುಭವನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಅಬ್ಬಾ, ಮಲೆನಾಡು ಇದೆಂತಹ ಚಂದ, ಪ್ರಕೃತಿ ಸೌಂದರ್ಯ. ಅದರಲ್ಲೂ ಮಳೆಗಾಲದಲ್ಲಂತೂ ಕಾಣೋದೇ ಒಂದು ಚಂದ. ಧೋ ಎಂದು ಸುರಿಯುವ ಈ ಮಳೆಯಲ್ಲಿ ನನ್ನ ಪಯಣ ಬಂದು ತಲುಪಿದ್ದು ಮಲೆನಾಡಿನ ಸ್ವರ್ಗಲೋಕಕ್ಕೆ. ಬಹುದಿನಗಳ ಕನಸು ನನಸಾಗಿದ್ದು ಕಂಡು ಮನಸ್ಸಿಗೆ ತುಂಬ ಖುಷಿಯನ್ನುಂಟು ಮಾಡಿದೆ. ಶರಾವತಿ ಮುಳುಗಡೆಯ ಜನರ ಅದೆಷ್ಟೋ ವರ್ಷಗಳ ಸಿಹಿಗನಸು. ಅದೆಷ್ಟೇ ಕಷ್ಟಗಳು ಬಂದರೂ ಕರೆಂಟು, ನೆಟ್ವರ್ಕು, ಸಾರಿಗೆ ಸಂಪರ್ಕ, ವೈದ್ಯಕೀಯ ಸೇವೆ ಇನ್ನಿತರ ಯಾವುದೇ ಸೇವೆಗಳು ಸರಿಯಾದ ರೀತಿಯಲ್ಲಿ ಇಲ್ಲದಿದ್ದರೂ ಇಲ್ಲಿಯ ಜನ ಜೀವನ ನಡೆಸಿಕೊಂಡು ಬಂದದ್ದು ಒಂದು ವಿಶೇಷನೇ. ತಾಯಿ ಸಿಗಂದೂರು ಚೌಡೇಶ್ವರಿ ಆಶೀರ್ವಾದ ಅನುಗ್ರಹದಿಂದ ನಮ್ಮ ದೇಶದ ಅತಿ ಉದ್ದನೆಯ ಎರಡನೆಯ ಕೇಬಲ್ ಬ್ರಿಡ್ಜ್ ಒಂದು ಉದ್ಘಾಟನೆ ಹಂತಕ್ಕೆ ಬಂದು ನಿಂತಿದೆ. ಇನ್ನು ಯಾವ ಮೂಲಭೂತ ಸೌಕರ್ಯಗಳ ಕೊರತೆ ಆಗಲ್ಲ ಅನ್ನೋ ನಂಬಿಕೆ ಹುಟ್ಟಿದೆ ಇಲ್ಲಿಯ ಜನಕ್ಕೆ. ನಾನಿಲ್ಲಿಗೆ ಬಂದದ್ದು ಸಿಗಂದೂರು ಬ್ರಿಡ್ಜ್ ಮೇಲೇರಿ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಂಡು ಒಂದಿಷ್ಟು ಸುಂದರ ಕ್ಷಣಗಳನ್ನು ಕಳೆಯಲು. ಆದರೆ ಈ ಜಾಗಕ್ಕೆ ಬಂದ ಮೇಲೆ ನನ್ನ ಮನವೊಲಿದಿದ್ದು ಲಾಂಚಿನ ಕಡೆ. ಒಂದು ಮಾತನ್ನು ಹೇಳಲು ಬಯಸ್ತೇನೆ, ಅದೆಷ್ಟೋ ವರ್ಷಗಳಿಂದ ಇಲ್ಲಿಯ ಸ್ಥಳೀಯರನ್ನು, ಪ್ರವಾಸಿಗರನ್ನು ಕೊಂಚ ಸಮಸ್ಯೆ ಆಗದಂತೆ ಆಚೆ ದಡದಿಂದ ಈಚೆ, ಈಚೆ ದಡದಿಂದ ಆಚೆಗೆ ಸುರಕ್ಷಿತವಾಗಿ ಕೊಂಡೊಯ್ಯುತ್ತಿದ್ದ ಲಾಂಚು ಈ ಭಾಗದ ಜನರ ಒಂದು ಹೃದಯ ಭಾಗವಾಗಿತ್ತು. ಈಗ ಈ ಲಾಂಚಿನಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರಯಾಣ ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರ ಅಂತ ಕೇಳಿಬರುತ್ತಿರುವ ಸುದ್ದಿ ಕೇಳಿದಾಗ ನನಗಾದ ಬೇಸರಕ್ಕಿಂತ ಇಲ್ಲಿಯ ಸ್ಥಳೀಯರ ಮುಖದ ಅಳುಕು ಧ್ವನಿಯೇ ಎತ್ತಿ ತೋರಿಸುತ್ತಿದೆ. ಮುಳುಗಡೆಯ ಜನರ ಒಂದು ಅಂಗವಾಗಿ ಲಾಂಚ್ ಮುಖ್ಯ ಪಾತ್ರ ವಹಿಸಿತ್ತು. ಮುಂದಿನ ದಿನಗಳಲ್ಲಿ ಪ್ರವಾಸೋದ್ಯಮ ಟೆಂಡರ್ನ ಮೂಲಕ ಲಾಂಚ್ ನಡೆಸುತ್ತಾರೆ ಅನ್ನೋ ದೂರದ ಗಾಳಿ ಸುದ್ದಿಗಳು ಕೇಳಿಬರುತ್ತಿವೆ. ಹಾಗೇನಾದರೂ ಆದರೆ ಸ್ವಲ್ಪ ದುಬಾರಿ ವೆಚ್ಚದಲ್ಲಿ ಲಾಂಚು ಏರಬಹುದು. ಆದರೆ ಇವಾಗಿರುವ ಖುಷಿ ಇರುವುದಿಲ್ಲ. ಒಂದು ಅಚ್ಚರಿಯ ವಿಷಯ ಏನೆಂದರೆ, ಅನಾರೋಗ್ಯದ ನಿಮಿತ್ತ ಸಾಗರದ ಆಸ್ಪತ್ರೆಗೆ ಹೋಗಲು ಸಿಗಂದೂರು ಕೇಬಲ್ ಬ್ರಿಡ್ಜ್ ಮೇಲೆ ಮೊದಲು ಪ್ರಯಾಣ ಮಾಡಿದ ಹೆಗ್ಗಳಿಕೆ ಮುಳುಗಡೆಯ ಸಂತ್ರಸ್ತರ ಮುಖ್ಯ ಕುಟುಂಬದಲ್ಲೊಂದು ಮಳವಳ್ಳಿ ಕುಟುಂಬದ ಕೃಷ್ಣಪ್ಪ ಅವರ ಹೆಸರು ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದೆ.